ನಮಸ್ಕಾರ. ನಾನು ಬೆಂಗಳೂರು ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿ ಒಕ್ಕೂಟದ ಮಹಿಳಾ ಪ್ರಧಾನ ಕಾರ್ಯದರ್ಶಿ. ಸುಮಾರು ಒಂದು 10 ವರ್ಷಗಳ ಹಿಂದೆ 2012 ಅನ್ಸುತ್ತೆ, ನಾನು NMKRV ಕಾಲೇಜಲ್ಲಿದ್ದಾಗ ನಿರ್ಭಯ ಕೇಸ್ ಅಂತ ಒಂದು ಕೇಸು ಆಗಿತ್ತು. ಅದರದ್ದು ಸಂಬಂಧಪಟ್ಟಂಗೆ ನಮ್ಮ ಮೇಷ್ಟ್ರುಗಳು, ಅವಾಗ ಇದ್ದಿದ್ದು ಹರಿರಾಮ್ ಸರ್ ಅನ್ಸುತ್ತೆ, ನಮ್ಮನ್ನ ಹೋರಾಟಕ್ಕೆ ಕರ್ಕೊಂಡು ಹೋಗಿದ್ದು ಹರಿರಾಮ್ ಸರು. ಮತ್ತೆ ನಾವು ಒಂದಷ್ಟು ಮಹಿಳಾ ಹೋರಾಟಗಾರ್ತಿಯರು, ಆಮೇಲೆ ವಿಜಯನಗರದ ಕಾಲೇಜು ಒಂದಷ್ಟು ಹುಡುಗಿರು, ಎಲ್ಲ ಸಂಘಟನೆಗಳು ಎಲ್ಲ ಸೇರಿ ಫ್ರೀಡಂ ಪಾರ್ಕಲ್ಲಿ ನಾವು ದೊಡ್ಡ ಹೋರಾಟ ಮಾಡ್ತೀವಿ. ಅವತ್ತು ಮಿನಿಸ್ಟರ್ ಆಗಿದ್ದಂಥವ್ರು ಜಾರ್ಜ್ ಅವರು. ಅವರು CBI ತನಿಖೆಗೆ ಈ ಕೇಸ್ನ ಕೊಡಬೇಕು ಅಂತ ಆಗುತ್ತೆ. ಕೇಸಲ್ಲಿ ಮುಖ್ಯವಾಗಿ ಏನಾಗಿರುತ್ತೆ ಅಂದ್ರೆ, ಸೌಜನ್ಯ ಅನ್ನೋ ಹೆಣ್ಮಗಳು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬರ್ತಾ ಇರ್ತಾಳೆ. ಸಂಜೆ ಜೋರು ಮಳೆ ಇರುತ್ತೆ. ಸಂಜೆ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬರ್ಬೇಕಾದ್ರೆ ಅವಳು ಒಂದು ಕೊಡೆ ಹಿಡ್ಕೊಂಡು ಬರ್ತಿರ್ತಾಳೆ. ಅದಾದ್ಮೇಲೆ ಅವ್ರ ಮಾವನ್ ಮಾತಾಡ್ಸ್ಕೊಂಡು ಬಂದು ಆ ಕಡೆ ರೋಡ್ ನದಿ ದಾಟ್ಬೇಕು. ಅದಾಗಿದ ತಕ್ಷಣ ಒಂದು 10 ನಿಮಿಷಕ್ಕೆ ಅವಳು ಕಾಣೆ ಆಗಿರ್ತಾಳೆ. 5:30 6 ಗಂಟೆ ಆದ್ರೂ ಅವಳು ಮನೆಗೆ ಬಂದಿರಲ್ಲ. ಕೇಳಿದಾಗ ಹುಡ್ಕಾಟ ಶುರುವಾಗತ್ತೆ. ಅವತ್ತು ರಾತ್ರಿ ಅವಳು ಸಿಗದೇ ಇಲ್ಲ ಅಲ್ಲೆಲ್ಲ. ತಿರುಗ್ ಬೆಳಿಗ್ಗೆ ಒಂದಷ್ಟು ಜನ ಊರಿನ ಜನ ಎಲ್ಲ ಹೋಗ್ತಾರೆ. ಅವಳು ಬೆತ್ತಲೆ ಆಗಿ ಅವಳ ಮರ್ಮಾಂಗಕ್ಕೆ ಮಣ್ಣಾಕಿ ತುಂಬಾ ವಿಚಿತ್ರವಾಗಿ ಅವಳನ್ನ ರೇಪ್ ಅಂಡ್ ಮರ್ಡರ್ ಮಾಡಿರ್ತಾರೆ. ಇದು ಇಡೀ ರಾಜ್ಯಾದ್ಯಂತ ದೊಡ್ಡ ಗಲಾಟೆ ಆಗಿ ಪರಿಣಮಿಸುತ್ತೆ. ಇದ್ರ ಬಗ್ಗೆ ಎಲ್ಲಾ ಕಾಲೇಜ್ ಯೂನಿಯನ್ಸು, ಸಂಶೋಧನೆ ಒಕ್ಕೂಟದ ಸದಸ್ಯರು, ಅವತ್ತಿನ ಮೇಷ್ಟ್ರುಗಳು, ಆಮೇಲೆ ಸಂಘ ಸಂಸ್ಥೆಗಳು, ಅವತ್ತಿನ ಸರ್ಕಾರ ಎಲ್ಲನೂ ಕೂಡ ಸಪೋರ್ಟ್ ಮಾಡಿ ಅವ್ರಿಗೆ CBI ತನಿಖೆ ಆಗ್ಬೇಕು ಅಂತ ತನಿಖೆ ನಡೆಸುತ್ತೆ. ಸೌಜನ್ಯ ಅವರ ತಂದೆ ತಾಯಿ 10 ವರ್ಷಗಳ ಕಾಲ ಕೇಸನ್ನ ನಡೆಸ್ಕೊಂಡ್ ಬಂದಿದ್ದಾರೆ. ಆದ್ರೆ ಈ ಒಂದು 3 ದಿವಸ 4 ದಿವಸದ ಹಿಂದೆ ಅವಳು ಯಾರನ್ನ ಅರೆಸ್ಟ್ ಮಾಡಿದ್ರು, ಸಂತೋಷ್ ರಾವ್ ಅನ್ನೋ ವ್ಯಕ್ತಿನ ಅರೆಸ್ಟ್ ಮಾಡಿದ್ರು. ಅವ್ರನ್ಗೆ ಯಾವುದೇ ರೀತಿಯಾದಂತ ಒಂದು ಇದಿಲ್ಲ, ಏನೋ ಎವಿಡೆನ್ಸ್ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರನ್ನ ಕ್ಲೀನ್ ಶೀಟ್ ಅಂತ ಕೊಟ್ಟಿದ್ದಾರೆ CBI ತನಿಖೆ. ಹಾಗಾದ್ರೆ ಅವ್ರಿಗೆ ಕ್ಲೀನ್ ಶೀಟ್ ಕೊಟ್ಟಿದ್ದಾರೆ. ಕ್ಲೀನ್ ಶೀಟ್ ಕೊಟ್ಟಾದ್ಮೇಲೆ ಹಾಗಾದ್ರೆ ಕಾನೂನು ಪ್ರಕಾರ ಕೊಲೆ ಮಾಡಿದವ್ರು ಯಾರು ಅನ್ನೋ ಒಂದು ಪ್ರಶ್ನೆ ನಮ್ಮನ್ನ ಕಾಡ್ತಾ ಇರೋದು. ಅಲ್ಲಿನ ಅವತ್ತಿನ ಪರಿಸ್ಥಿತಿಲಿ ಅಲ್ಲಿಗೆ ಗಲಾಟೆಗಳೇನಾಗ್ತಿತ್ತು, ಅಲ್ಲಿನ ಜನಗಳು ಏನ್ ಮಾತಾಡ್ತಿದ್ರು ಅಂದ್ರೆ, ಪದಾಧಿಕಾರಿಗಳ ತಮ್ಮನ ಮಗ ಮತ್ತೆ ಇನ್ನೊಬ್ಬ ಅವನೇನು ಮಲ್ಲಿ ಜೈನ್ ಅನ್ನೋ 3 ಜನ ವ್ಯಕ್ತಿಗಳು ಮೇಲೆ, ಉದಯ್ ಅನ್ನೋ ವ್ಯಕ್ತಿಗಳ ಮೇಲೆ ಆರೋಪ ಮಾಡಿದ್ರು. ಬಟ್ ಅದು ಯಾವುದೇ ಆರೋಪಗಳನ್ನ ಅವರು ಬೇಸಿಕ್ ತನಿಖೆಯಲ್ಲಿ ಮಾಡಿರ್ಲಿಲ್ಲ. ಪೊಲೀಸ್ ತನಿಖೆಗಳು ಮಾಡಿಲ್ಲ, CBI ತನಿಖೆ ಕೂಡ ಅದು ಮಾಡಿಲ್ಲ. ಅವರು ಈ ದೇಶದಲ್ಲೇ ಇರ್ಲಿಲ್ಲ ಅನ್ನೋ ಒಂದು ವರದಿನ ಅವತ್ತು ಸಲ್ಲಿಸಿದ್ರು.
ಇವತ್ತು ಬೆಂಗಳೂರು ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟದ ಸದಸ್ಯೆಯಾಗಿ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಹಾಗಾದ್ರೆ ಕೊಲೆ ಮಾಡಿದವ್ರು ಯಾರು? ನಮ್ಗೆ ಇವತ್ತು ಎಲ್ಲ ಫ್ರೀ, ಎಜುಕೇಶನ್ ಫ್ರೀ ಸಿಗ್ತಾ ಇದೆ, ಬಸ್ ಫ್ರೀ ಸಿಗ್ತಾ ಇದೆ, ಆಮೇಲೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಪ್ರತಿಯೊಂದನ್ನು ನಾವು ಹೇಳ್ತಿದ್ದೀರ, ಅದು ಎಲ್ಲದಕ್ಕೂ ನಮ್ಮ ಅಭಿನಂದನೆಗಳು ಇದೆ. ನಾವೆಲ್ಲ ಅದೆಲ್ಲ ಸವಲತ್ತುಗಳನ್ನ ಪಡ್ಕೋತಾ ಇದೀವಿ. ನಮ್ಗೆ ಆಚೆ ಬರೋದಕ್ಕೆ ಭಯ ಆಗ್ತಾ ಇದೆ, ನಾವ್ ಹೆಂಗೆ ದೇವಸ್ಥಾನಗಳಲ್ಲಿ ಹೋಗೋದು? ಇನ್ನೊಂದು ಮುಖ್ಯವಾದ ವಿಚಾರ ಇವತ್ತು ನಾನು ಹೇಳಲೇಬೇಕು. ಅದೇನಂತಂದ್ರೆ, ಒಂದು 15 ದಿವಸದಿಂದ ನಾನು ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿ ಒಬ್ರು ಮೇಡಮ್ ಹೇಳಿದ್ರು, ನಾಗರಿಕ ಸಮಾಜ ಸಂಸ್ಥೆ ಅಂತ ಒಂದು ಕೆರೆ ಕ್ಲೀನ್ ಮಾಡೋ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯಿಂದ ಮಾಹಿತಿ ಹಕ್ಕು ಹಾಕಿದ್ರಂತೆ. ಬೆಳ್ತಂಗಡಿ ಸುತ್ತಮುತ್ತ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಅನ್ನೋ ಮಾಹಿತಿನ ತಗೊಂಡಿದ್ದಾರೆ. ಆ ಮಾಹಿತಿ ಪ್ರಕಾರ 400ಕ್ಕೂ ಹೆಚ್ಚು ಕೇಸ್ಗಳು ನೇಣಾಕೋ ಸ್ಥಿತಿಯಲ್ಲಿ ಹೆಣ್ಮಕ್ಳು ಸಿಕ್ಕಿದ್ದಾರೆ, ಸುಟ್ಟ ಸ್ಥಿತಿಯಲ್ಲಿ ಹೆಣ್ಮಕ್ಳು ಸಿಕ್ಕಿದ್ದಾರೆ, ಅರೆಬೆತ್ತಲೆ ಆಗಿರೋ ಸ್ಥಿತಿಯಲ್ಲಿ ಹೆಣ್ಮಕ್ಳು ಸಿಕ್ಕಿದ್ದಾರೆ. ಅದಾದ್ಮೇಲೆ ಧರ್ಮಸ್ಥಳದ ದೇವಸ್ಥಾನದ ಲಾಡ್ಜ್ಗಳಲ್ಲಿ ಸತ್ತ ಹೆಣಗಳು ಸಿಕ್ಕಿದಾವೆ. ಇದಕ್ಕೆಲ್ಲ ಇದುವರೆಗೂ ಯಾವುದೇ ತನಿಖೆ ಆಗ್ಲಿ ಆಗಿಲ್ಲ. ಆಮೇಲೆ ಯಾವುದೇ ಕಂಪ್ಲೇಂಟ್ ಕೂಡ ಕೊಟ್ಟಿದ್ರೆ ಅದನ್ನ ಮುಂದುವರೆದ ಭಾಗ ಏನಾಗಿದೆ ಅಂತ ಆಗಿಲ್ಲ. ಯಾವುದೇ ಒಂದೇ ಒಂದು 400 ಪ್ರಕರಣಗಳಲ್ಲಿ 40 ಬೇಡ, 20 ಬೇಡ, ಅಟ್ಲೀಸ್ಟ್ 10 ಬೇಡ, ಒಂದೇ ಒಂದು ಪ್ರಕರಣ ಕೂಡ ದಾಖಲಾಗಿರೋ ಪ್ರಕರಣಕ್ಕೆ ನ್ಯಾಯ ಸಿಕ್ಕಿಲ್ಲ. ಅದು ಆ ಭಾಗದಲ್ಲೇ ಅಷ್ಟೊಂದು ಆಗ್ತಾ ಇರೋದು ಯಾಕೆ ಅನ್ನೋದು ಒಂದು ಪ್ರಶ್ನೆ ನಮ್ಗೆ. ಆಮೇಲೆ ಈಗ ಸಂತೋಷ್ ರಾವ್ ಕ್ಲೀನ್ ಶೀಟ್ ಕೊಟ್ಟಿದ್ದೀರಾ, ಕೊಲೆ ಮಾಡಿದವ್ರು ಯಾರು? ಇದಕ್ಕೆ ಸಂಬಂಧಪಟ್ಟಂಗೆ ಯೂನಿಯನ್ಗಳಿದೆ, ಸಂಘ ಸಂಸ್ಥೆಗಳಿದೆ, ಲಾಯರ್ ಅಸೋಸಿಯೇಷನ್ ಇದೆ, ದೊಡ್ಡ ದೊಡ್ಡ ಹೋರಾಟಗಾರರಿದ್ದೀರಾ, ಆಮೇಲೆ ಬರಹಗಾರರಿದ್ದೀರಾ, ಸಾಹಿತಿಗಳಿದ್ದೀರಾ, ಸಂಘ ಸಂಸ್ಥೆಗಳು ಕಟ್ಕೊಂಡಿದ್ದೀರಾ, ಕನ್ನಡ ಪರ ಸಂಘಟನೆಗಳಿದ್ದೀರಾ. ನಮ್ಮ ಕನ್ನಡ ಹೆಣ್ಮಕ್ಳು ಅಷ್ಟು ದೂರ ಹೋಗಿ ಓದ್ತಾ ಇರೋ ಹೆಣ್ಮಕ್ಳು ಎಷ್ಟು ಭಯಭೀತಿಯಲ್ಲಿ ಬದುಕ್ತಾ ಇರ್ಬೋದು? ಇದು ನನ್ನ ಪ್ರಶ್ನೆ. ಆಮೇಲೆ ಇದು ಎಲ್ಲವನ್ನ ಪ್ರಶ್ನೆ ಮಾಡದೆ ಮೌನವಾಗಿರೋದು ಯಾಕೆ? ಯಾವ ಶಕ್ತಿ ಅಲ್ಲಿ ಅಷ್ಟು ಪ್ರಕರಣಗಳಿಗೂ ಒಂದು ಪ್ರಕರಣಗಳಿಗೆ ನ್ಯಾಯ ಸಿಗದೇ ಇರುವಂತ ಸ್ಥಿತಿಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ ಅಂದ್ರೆ ಇದ್ರ ಹಿಂದೆ ಯಾರ ಕೈವಾಡ ಇದೆ, ಇದು ಗೊತ್ತಾಗ್ಬೇಕು. ಇವತ್ತು ಕಾಲೇಜ್ ಮಕ್ಕಳು ಕಾಲೇಜಿಗೆ ಬರೋದಕ್ಕೆ ಹೆದರ್ಕೋತಾ ಇದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಬೆಂಗಳೂರಿಗೇನು ತುಂಬಾ ದೂರ ಏನಿಲ್ಲ. ಇವತ್ತು ಪಾದಯಾತ್ರೆ ಮಾಡ್ಕೊಂಡು ಧರ್ಮ ಮತ್ತೆ ಸತ್ಯ ದಾರಿಲಿ ನಡೆಯಕ್ಕಂತ ಧರ್ಮಸ್ಥಳದ ಮಂಜುನಾಥನ್ಗೆ ನಾವು ಹೋಗ್ತಾ ಇದ್ದೀವಿ. ನಾಳೆ ದಿವಸ ನಾವು ಹೋಗಿ ದೇವಸ್ಥಾನಕ್ಕೋ ಇನ್ನೊಂದಕ್ಕೋ ಮತ್ತೊಂದು ಹೋಗ್ಬೇಕಾದ್ರೆ ಯಾವ ಒಂದು ಧೈರ್ಯದ ಮೇಲೆ ನಾವು ಹೋಗಿ ಅಲ್ಲಿ ದೇವರಿದ್ದಾನೆ ಅನ್ನೋ ನಮ್ಮಣ್ಣ ಧರ್ಮ ಎಲ್ಲಿದೆ ಹಾಗಾದ್ರೆ ಅನ್ನೋ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇದೆ. ದಯವಿಟ್ಟು ಎಲ್ಲ ಸಾಹಿತಿಗಳು, ಬರಹಗಾರರು, ಆಮೇಲೆ ಇವತ್ತೇನು ಸಂಘ ಸಂಸ್ಥೆಗಳು ಕಟ್ಕೊಂಡಿದ್ದೀರಾ, ಹೋರಾಟಗಾರರು ಅಂತ ಏನ್ ಅನ್ಸ್ಕೊಂಡಿದ್ದೀರಾ, ಚಿಂತಕರು, ಪ್ರಗತಿಪರ ಚಿಂತಕರು ಅಂತ ಏನ್ ಅನ್ಸ್ಕೊಂಡಿದ್ದೀರಾ, ಇವರೆಲ್ಲರೂ ದಯವಿಟ್ಟು ಧ್ವನಿ ಎತ್ತಬೇಕು ಇದ್ರ ಬಗ್ಗೆ. ಹೆಣ್ಮಕ್ಳಿಗೆ ತುಂಬಾ ಆತಂಕ ಕಾಡ್ತಾ ಇದೆ. ಹಂಗಾರೆ ನಾನ್ ಸತ್ರೆ ನನ್ ಜೊತೆ ಇರೋ ಒಂದಷ್ಟು ಜನ ಹೋರಾಟ ಮಾಡ್ತಾರೆ, ನನಗ್ ನ್ಯಾಯ ಸಿಗುತ್ತೆ ಅಂತ ನಾವ್ ಯಾವ ಭರವಸೆ ಇಟ್ಕೊಂಡು ನಾವು ಹೋರಾಟ ಮಾಡೋಣ? ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಹೇಳ್ತಾರೆ, ನೀವು ಈ ದೇಶದ ಪ್ರಗತಿಪರ ಹೋರಾಟಗಾರರು ಅಥವಾ ಪ್ರಗತಿಪರ ಬರವಣಿಗೆ ಓದು ಬರಹ ಕಲ್ತ್ಕೊಂಡಿರೋರು, ನೀವೇ ಈ ದೇಶದ ಬೆನ್ನೆಲುಬು ಅಥವಾ ಈ ದೇಶದ ಒಂದು ಚಿಂತಕರು, ಈ ದೇಶದನ್ನ ಮುನ್ನಡೆಸ್ಕೊಂಡು ಹೋಗುವಂತ ನೀವು ಅನ್ನೋದನ್ನ ಹೇಳ್ತಾರೆ ಬಾಬಾ ಸಾಹೇಬ್ರು ಒಂದ್ ಕಡೆ. ಹಾಗಾದ್ರೆ ಈ ವಿದ್ಯಾವಂತರು ಅನ್ಸ್ಕೊಂಡಿರೋರು, ಪ್ರಗತಿಪರರು ಅನ್ಸ್ಕೊಂಡಿರೋರು, ಹೋರಾಟಗಾರರು ಅನ್ಸ್ಕೊಂಡಿರೋರು ಎಲ್ಲಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ? ಈ ತರ ಪ್ರಕರಣಗಳಿಗೆ ಪ್ರಶ್ನೆನೇ ಮಾಡದೇ ಇರೋ ಅಂತ ನಮ್ಮ ಪಾಡಿಗೆ ನಾವಿರೋಣ, ಯಾಕೆ ಬೇಕು ನಮ್ಗೆ ಇದೆಲ್ಲ ಅಂತೇನಾದ್ರೂ ಅನ್ಕೊಂಡು ನೀವು ಮೌನವಾಗಿರೋದೇ ಆದ್ರೆ ನಾಳೆ ನಿಮ್ಮನೆ ಬಾಗಿಲ್ಗೂ ಬರುತ್ತೆ ಇದು, ಈ ಸಾವು, ಈ ಪ್ರಶ್ನೆಗಳು. ಈ ನಿಮ್ಮನೇಲೂ ಹೆಣ್ಮಕ್ಳಿದ್ರೆ ನಿಮ್ಮನೆ ಹೆಣ್ಮಕ್ಳಿಗೂ ಈ ಸ್ಥಿತಿ ಬಂದಾಗ ನಿಮಗೆ ಸಹಾಯ ಮಾಡುವಂತವ್ರು ಯಾರೂ ಸಿಗಲ್ಲ. ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಸರ್ಕಾರ ಈ ಕೂಡಲೇ CBI ತನಿಖೆ ಆದ್ಮೇಲೆ ಈ ಪ್ರಕರಣ ದಾಖಲಾಗಿದೆ, ಇದಕ್ಕೆ ಕ್ಲೀನ್ ಶೀಟ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಹಂಗಾದ್ರೆ ಇದು ಯಾರ ಕೈವಾಡ ಇದೆ, ಇದರಿಂದ ಯಾರು ಸೌಜನ್ಯ ಪ್ರಕರಣಕ್ಕೆ ನಿಜವಾಗ್ಲೂ ಸೇರಿದ್ದಂಥವ್ರು ಯಾರು ಅನ್ನೋದ್ರ ಬಗ್ಗೆ ಈ ಕೂಡಲೇ ತನಿಖೆ ಮಾಡಬೇಕು. ನಮ್ಮ ಖರ್ಗೆ ಸಾಹೇಬ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಇವರು DK Shivakumar ಸಾಹೇಬ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸೌಜನ್ಯ ಪ್ರಕರಣದಲ್ಲಿ ದಯವಿಟ್ಟು ನ್ಯಾಯ ಕೊಡಿಸಿ. ನ್ಯಾಯ ಇನ್ನೂ ಇದೆ, ಜೀವಂತವಾಗಿದೆ ಅನ್ನೋದೇನಾದ್ರೂ ಇದ್ರೆ, ಆ ಭರವಸೆನ ಮೂಡಿಸೋ ಅಂತ ಏನಾದ್ರೂ ಒಂದು ಕೆಲಸ ಮಾಡಿದ್ರೆ ದಯವಿಟ್ಟು ನ್ಯಾಯ ಕೊಡಿಸಿ ಅಂತ ನಾನು ಬೆಂಗಳೂರು ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೋತೀನಿ. Thank you.